ಎಲ್ರಿಗೂ ನಮಸ್ಕಾರ. ನಮ್ಮ ತಮಗೆಲ್ಲ ತಿಳಿದಿರುವಂತೆ ಭಾರತೀಯ ಅಂಚೆ ಇಲಾಖೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಒಂದು ಪುರಾತನವಾದಂತಹ ಸಂಸ್ಥೆ. ಸುಮಾರು ನೂರ ಎಪ್ಪತ್ತು ವರ್ಷಗಳ ಇತಿಹಾಸ ಇರುವಂತಹ ಒಂದು ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಸಂಸ್ಥೆ ಭಾರತೀಯ ಅಂಚೆ ಇಲಾಖೆ ಆಗಿರ್ತದೆ.
ಹ್ಮ್
ಇತ್ತೀಚಿನ ದಿನಗಳಲ್ಲಿ ಭಾರತೀಯ ಅಂಚೆ ಇಲಾಖೆ ಹಲವಾರು ಸೇವೆಗಳನ್ನು ಜನರಿಗೆ ನೀಡ್ತಾ ಇದೆ.
ಹ್ಮ್
ಒಂದು ಸೂರು ಸೇವೆ ನೂರು ಎಂಬ ಧ್ಯೇಯ ವಾಕ್ಯದೊಂದಿಗೆ ನಾವು ಇತ್ತೀಚಿನ ದಿನಗಳಲ್ಲಿ ಹಲವಾರು ಸೇವೆಗಳನ್ನು ಜನರಿಗೆ ಕೊಡ್ತಾ ಇದ್ದೇವೆ.
ಓಹೋ.
ಇದರಲ್ಲಿ ನಮ್ಮ ಕಾಗದ ಪತ್ರ ಬಟವಾಡೆಗಳನ್ನ ಹೊರತಾಗಿ ಉಳಿತಾಯ ಖಾತೆ ಇರ್ಬೋದು, ವಿಮೆ ಸೌಲಭ್ಯ ಇರ್ಬೋದು, ಪಾಸ್ಪೋರ್ಟ್ ಇರ್ಬೋದು, ಆಧಾರ ನೋಂದಣಿ ಇರ್ಬೋದು, ಇಂಥ ಹಲವಾರು ಸೇವೆಗಳನ್ನು ನಾವು ಜನರಿಗೆ ನೀಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಓಕೆ.
ಇದರಲ್ಲೊಂದು ವಿಶೇಷವಾಗಿ ಅಂಚೆ ಜೀವ ವಿಮೆ ಅನ್ನುವಂಥದ್ದು ಒಂದು ವಿಶೇಷವಾದಂತಹ ಸೇವೆ ನಾವು ಅಂಚೆ ಇಲಾಖೆಯಲ್ಲಿ ಕೊಡ್ತಾ ಇದ್ದೇವೆ. ಈ ಅಂಚೆ ಜೀವ ವಿಮೆ ಎನ್ನುವಂಥದ್ದು ಒಂದು ಪುರಾತನವಾದಂತಹ ವಿಮೆ.
ಹ್ಮ್
ಸುಮಾರು ನೂರ ನಲವತ್ತು ವರ್ಷಗಳ ಇತಿಹಾಸ ಇದೆ. ಸುಮಾರು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಅಂಚೆ ಜೀವ ವಿಮೆ ಪ್ರಾರಂಭವಾಯಿತು.
ಹ್ಮ್ ಹ್ಮ್
ಬೇರೆ ಯಾವುದೇ ವಿಮೆ ಸಂಸ್ಥೆಗೆ ನಾವು ಇದನ್ನ ಕಂಪೇರ್ ಮಾಡಿದ್ರೆ ನಮ್ಮ ಅಂಚೆ ಜೀವ ವಿಮೆ ಇದರಲ್ಲಿ ಬೋನಸ್ ಜಾಸ್ತಿ, ಪ್ರೀಮಿಯಂ ಕಡಿಮೆ.
ಹ್ಮ್ ಹ್ಮ್
ಅದನ್ನು ಯಾವುದೇ ಇದರಲ್ಲಿ ಮಾಡಿದ್ರೆ ಹೆಚ್ಚಿನ ಒಂದು ಪ್ರಯೋಜನ ನಮ್ಮ ಗ್ರಾಮ್ಯ ಅಂಚೆ ಜೀವ ವಿಮೆಯಲ್ಲಿ ಇದೆ. ಈ ಪಾಲಿಸಿಯನ್ನ ಪಡ್ಕೊಳ್ಳಿಕ್ಕೆ ಎಲ್ಲ ಅಂದ್ರೆ ಇತ್ತೀಚಿನ ಹಿಂದೆ ಏನಿತ್ತು, ಕೇವಲ ಕೇಂದ್ರ ಸರ್ಕಾರಿ ನೌಕರರಿಗೆ ಮಾತ್ರ ಸೀಮಿತ ಆಗಿತ್ತು.
ಓಕೆ.
ನಂತರ ಅದನ್ನ ವಿಸ್ತರಿಸಿಕೊಂಡು ಆ ರಾಜ್ಯ ಸರ್ಕಾರ ನೌಕರಿ ಇರ್ಬೋದು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅಲ್ಲಿರುವಂತಹ ನೌಕರಿ ಇರ್ಬೋದು, ಆ ಪದವೀಧರ ಇರ್ಬೋದು, ಅಥವಾ ಪ್ರೊಫೆಷನಲ್ಸ್, ಡಾಕ್ಟರ್ಸ್, ಲಾಯರ್ಸ್, ಇಂಜಿನಿಯರ್ಸ್ ಇವರು ಇರ್ಬೋದು, ಡಿಪ್ಲೊಮಾ ಹೋಲ್ಡರ್ಸ್, ಹಾಗೇನೆ I T I ಆದವರು, ನರ್ಸಿಂಗ್ ಕೋರ್ಸ್ ಮಾಡಿದವರು ಈ ಒಂದು ಪಾಲಿಸಿಯನ್ನು ಪಡ್ಕೊಳ್ಳಿಕ್ಕೆ ಅರ್ಹರಾಗಿರ್ತಾರೆ.
ಹ್ಮ್ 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 ಹ್ಮ್
ಇದರಲ್ಲಿ ಎರಡು ವಿಧ ಇದೆ, ಅಂಚೆ ಜೀವ ವಿಮೆ ಮತ್ತೆ ಗ್ರಾಮೀಣ ಅಂಚೆ ಜೀವ ವಿಮೆ ಅಂತ ಹೇಳ್ಕೊಂಡು.
ಓಕೆ.
ಸೊ ಅಂಚೆ ಜೀವ ವಿಮೆಯನ್ನ ಪಡ್ಕೊಳ್ಳಿಕ್ಕಂತ ಮಿನಿ ಕಡಿಮೆ ಆ ಮೊತ್ತ ಏನು ವಿಮೆ ಏನಂತ ಹೇಳಿದ್ರೆ ಇಪ್ಪತ್ತು ಸಾವಿರದಿಂದ ಗರಿಷ್ಠ ಐವತ್ತು ಲಕ್ಷ ತನಕ ತಾವು ಇದರ ಅಂಚೆ ಜೀವ ವಿಮೆಯನ್ನ ಮಾಡ್ಕೊಳ್ಬಹುದು.
ಮಾಡ್ಕೊಳ್ಳಿ.
ಈ ವಿಮೆಯನ್ನು ಪಡ್ಕೊಳ್ಳಿಕ್ಕೆ ಏನು ಬಹಳ ಕಷ್ಟ ಏನಿಲ್ಲ. ಅಂದ್ರೆ ವಿಮೆ ಪಡುವ ವ್ಯಕ್ತಿ, ವಿಮೆ ಪಡ್ಕೊಳ್ಬೇಕಾದಂತ ವ್ಯಕ್ತಿ ತನ್ನ date of birth proof, address proof ಮತ್ತೆ ತನ್ನ ಎಜುಕೇಶನಲ್ ಕ್ವಾಲಿಫಿಕೇಶನ್ ಅಂತ ಸಂಬಂಧಪಟ್ಟಂತಹ ಒಂದು ಪ್ರತಿಯನ್ನ ಕೊಡ್ಬೇಕಾಗ್ತದೆ.
hmm ಹ್ಮ್ ಹ್ಮ್
ಹತ್ತಿರದ ಅಂಚೆ ಕಚೇರಿ ಕೊಟ್ಟರೆ ಇದನ್ನ ವಿಮೆಯನ್ನ ಪಡ್ಕೊಳ್ಬಹುದು.
ಓಕೆ.
ಇದರಲ್ಲಿ ನಾ ಐದು ವಿಧದ ಪಾಲಿಸಿಗಳಿದೆ ಅಂಚೆ ವಿಮೆಯಲ್ಲಿ. Whole life insurance policy, endowment policy, children policy, money back policy ಮತ್ತೆ ಯುಗಲ್ ಸುರಕ್ಷಾ ಅಂತ ಹೇಳ್ಕೊಂಡು.
ಓಕೆ.
ಹೋಲ್ ಲೈಫ್ ಪಾಲಿಸಿ ಏನಂತ ಹೇಳಿದ್ರೆ ಇದರಲ್ಲಿ ತಾವು ಐವತ್ತೈದು, ಐವತ್ತೆಂಟು, ಅರವತ್ತು ವರ್ಷಕ್ಕೆ ಪಕ್ವವಾಗಿ ಈ ಪಾಲಿಸಿಯನ್ನ ಪಡ್ಕೊಳ್ಬಹುದು.
ಓಕೆ.
ಇದರಲ್ಲಿ ಬೋನಸ್ ಜಾಸ್ತಿ, ಬೇರೆ ನಾವು ಉಳಿದ ಹೇಳಿದಂತಹ ವಿಮೆಗಳಿಗೆ ಕಂಪೇರ್ ಮಾಡಿದ್ರೆ ಇದು ಬೋನಸ್ ಜಾಸ್ತಿ, ಪ್ರೀಮಿಯಂ ತುಂಬಾ ಕಡಿಮೆ.
ಓಕೆ.
ತಾವು ಅರವತ್ತು ವರ್ಷದ ತನಕ ಮಾಡಿದ್ರೆ ಅರವತ್ತು ವರ್ಷದ ನಂತರ ಇದು ಪ್ರೀಮಿಯಂ ಕಟ್ಟುವಂತ ಅವಶ್ಯಕತೆ ಇರುವುದಿಲ್ಲ, ಅಲ್ಲಿಗೆ ನೀವು ಪ್ರೀಮಿಯಂ ಕಟ್ಟಬೇಕಾಗಿಲ್ಲ.
Okay. ಹ್ಮ್ ಹ್ಮ್
ಅರವತ್ತು ವರ್ಷದ ನಂತರ ಎಂಬತ್ತು ವರ್ಷದವರೆಗೆ ಆ ವಿಮೆದಾರನು ಬದುಕು ಉಳಿದಲ್ಲಿ ಎಂಬತ್ತು ವರ್ಷದ ನಂತರ ಅದರಲ್ಲಿ ಏನು ಸಮ್ ಅಶ್ಯೂರ್ಡ್ ಇದೆ ಮತ್ತು ಬೋನಸ್ ಎಕ್ರೂಡ್ ಆಗಿರುತ್ತೆ ಅದನ್ನು ಅವರಿಗೆ ಮರುಪಾವತಿಸ್ತೇವೆ.
ಹ್ಮ್ ಹ್ಮ್
ಆ ಒಳಗೆ ಎಂಬತ್ತು ವರ್ಷದ ಅರವತ್ತರಿಂದ ಎಂಬತ್ತು ವರ್ಷದ ಒಳಗಡೆ ಏನಾದರೂ ಆ ವಿಮೆದಾರನು ಆ ಹೆಚ್ಚು ಕಮ್ಮಿ ಆದಲ್ಲಿ ಅದನ್ನು ನಾಮಿನಿದಾರನಿಗೆ ನಾವು ಹಣವನ್ನು ಪಾವತಿಸ್ತೇವೆ.
ಓಕೆ.
ಎಂಡೋಮೆಂಟ್ ಪಾಲಿಸಿ ಏನಂತೆ, ಈ ಪಾಲಿಸಿಯನ್ನು ಪಡ್ಕೊಳ್ಬೇಕಾದ್ರೆ ಕಡಿಮೆ ಅಂದ್ರೆ ಹತ್ತೊಂಬತ್ತರಿಂದ ಐ ಐವತ್ತೈದು ವರ್ಷದ ಒಳಗಿನ ಪ್ರತಿ ವ್ಯಕ್ತಿ ಈ ಒಂದು ವಿಮೆಯನ್ನು ಪಡ್ಕೊಳ್ಳಿಕ್ಕೆ ಅರ್ಹರಿರ್ತಾರೆ.
ಹ್ಮ್ ಹ್ಮ್
ಎಂಡೋಮೆಂಟ್ ಪಾಲಿಸಿಯಲ್ಲಿ ಏನಂತ ಹೇಳಿದ್ರೆ ಆ ತನಗೆ ಮೂವತ್ತೈದು ವರ್ಷ, ನಲ್ವತ್ತು, ನಲ್ವತ್ತೈದು, ಐವತ್ತು, ಐವತ್ತೈದು, ಐವತ್ತೆಂಟು, ಅರವತ್ತು ಹೀಗೆ ತಮಗೆ ಯಾವ ಈ ವರ್ಷದಲ್ಲಿ ಹಣ ಪಾವತಿ ಆಗಬೇಕು ಅಂತ ನಿರ್ಧರಿಸಿಕೊಂಡು ಆ ಪಾಲಿಸಿಯನ್ನು ಪಡ್ಕೊಳ್ಬೋದು.
ಹ್ಮ್ ಹ್ಮ್ ಓಕೆ
ಪ್ರಸ್ತುತ ಎಂಡೋಮೆಂಟ್ ಪಾಲಿಸಿಗೆ ಒಂದು ಲಕ್ಷ ಪಾಲಿಸಿಗೆ ಪ್ರತಿ ವರ್ಷಕ್ಕೆ ನಾಲ್ಕು ಸಾವಿರದ ಎಂಟುನೂರು ಬೋನಸ್ ಅನ್ನ ನಾವು ಕೊಡ್ತಾ ಇದ್ದೇವೆ.
ಓಕೆ.
ಹಾಗೆಯೇ money back policy money back policy ಏನಂದ್ರೆ ಹದಿನೈದು ಮತ್ತೆ ಇಪ್ಪತ್ತು ವರ್ಷಕ್ಕೆ ನೀವು ಪಾಲಿಸಿಯನ್ನು ಪಡ್ಕೊಳ್ಬೋದು.
ಹ್ಮ್
ಹದಿನೈದು ವರ್ಷದ ಮನಿ ಬ್ಯಾಕ್ ಪಾಲಿಸಿಯನ್ನು ಪಡ್ಕೊಂಡ್ರೆ ಸುಮಾರು ಆರು ವರ್ಷ ಆದ ನಂತರ ಟ್ವೆಂಟಿ ಸಮ್ ಅಶ್ಯೂರ್ಡನ್ನ ಟ್ವೆಂಟಿ ಪರ್ಸೆಂಟ್ ಹಣವನ್ನು ನಾವು ಮರುಪಾವತಿಸ್ತೇವೆ. ನಂತರ ಒಂಬತ್ತು ವರ್ಷ ಒಂಬತ್ತು ವರ್ಷ ಆದ ನಂತರ ಇಪ್ಪತ್ತು ಪರ್ಸೆಂಟ್, ಹನ್ನೆರಡು ವರ್ಷ ಆದ ನಂತರ ಇಪ್ಪತ್ತು ಪರ್ಸೆಂಟ್ ಮತ್ತೆ ಹದಿನೈದು ವರ್ಷಕ್ಕೆ ಬಾಕಿ ಉಳಿದಂಥ ಸಮ್ ಅಶ್ಯೂರ್ಡ್ನ ಅಮೌಂಟ್ ಮತ್ತೆ ಅದಕ್ಕೆ ಏನು ಬೋನಸ್ ಇದಾಗಿತ್ತು ಅದನ್ನು ನಾವು ಪಾವತಿಸಿರುತ್ತೇವೆ. ಇಪ್ಪತ್ತು ವರ್ಷದ ಮನಿ ಬ್ಯಾಕ್ ಪಾಲಿಸಿಯನ್ನು ತೆಗೆದುಕೊಂಡ್ರೆ ಎಂಟು ವರ್ಷ ಆಗುವಾಗ ಇಪ್ಪತ್ತು ಪರ್ಸೆಂಟ್ ಕೊಡ್ತೇವೆ ಎಂಟು ವರ್ಷ ಆದ ನಂತರ, ಹನ್ನೆರಡು ವರ್ಷ ಆದ ನಂತರ ಪುನಃ ಇಪ್ಪತ್ತು ಪರ್ಸೆಂಟ್, ಹದಿನಾರು ವರ್ಷ ಆದ ನಂತರ ಪುನಃ ಇಪ್ಪತ್ತು ಪರ್ಸೆಂಟ್ ಮತ್ತೆ ಇಪ್ಪತ್ತು ವರ್ಷ ಆದ ನಂತರ ಪಕ್ವ ಆದ ನಂತರ ಉಳಿದ ಹಣದ ಮೊತ್ತವನ್ನು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಬೋನಸ್ ಅನ್ನು ನಾವು ಮರುಪಾವತಿಸ್ತೇವೆ.
ರೈಟ್.
ಇದರಲ್ಲಿ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಉದಾಹರಣೆಗೆ ಹದಿನೈದು ವರ್ಷದ ಮನಿ ಬ್ಯಾಕ್ ಪಾಲಿಸಿಯನ್ನ ಒಬ್ಬ ವಿಮಾದಾರನ ಪರ್ಕು ಪಡ್ಕೊಂಡ್ರೆ ಹನ್ನೆರಡು ವರ್ಷದವರೆಗೆ ನಾವು ಮೂರು ಕಂತನ್ನ ಅವರಿಗೆ ರಿಟರ್ನ್ ಕೊಟ್ಟಿರ್ತೇವೆ.
ಹ್ಮ್
ಆ ಹನ್ನೆರಡು ವರ್ಷದಿಂದ ಹದಿನೈದು ವರ್ಷದ ಒಳಗೆ ಆ ವಿಮೆದಾರನ ಏನಾದರೂ ಹೆಚ್ಚು ಕಮ್ಮಿ ಆದಲ್ಲಿ ಹಿಂದೆ ಕೊಟ್ಟ ಅಮೌಂಟ್ ಅನ್ನ ನಾವು ಪರಿಗಣನೆಗೆ ತೆಗೆದುಕೊಳ್ಳದೆ ಎಷ್ಟು ಸಮ್ ಅಶ್ಯೂರ್ಡ್ ಅವರು ಮಾಡಿರ್ತಾರೆ ಆ ಸಮ್ ಅಶ್ಯೂರ್ಡ್ ಮತ್ತೆ ಬೋನಸ್ ಅನ್ನ ನಾವು ಅವರಿಗೆ ವಾಪಸ್ ನಾಮಿನಿದಾರರಿಗೆ ನಾವು ಕೊಟ್ಟೆ ಕೊಡ್ತೇವೆ.
ರೈಟ್.
ಸೊ ಯುಗಲ್ ಸುರಕ್ಷದಲ್ಲಿ ಏನಂತ ಹೇಳಿದ್ರೆ ಇದರಲ್ಲಿ ಆ ಗಂಡ ಹೆಂಡತಿ ಅಥವಾ ಇಬ್ಬರನ್ನ ಆ ಇನ್ಶೂರೆನ್ಸ್ ಕವರ್ ಆಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಯಾರಾದ್ರೂ ಒಬ್ಬ ಅರ್ಹ ವ್ಯಕ್ತಿ, ಮೇಲೆ ತಿಳಿಸಿದಂತ ವ್ಯಕ್ತಿಯಲ್ಲಿ ಯಾರು ಒಬ್ರು ಅರ್ಹರಿದ್ರೆ ಆ ಪಾಲಿಸಿಯನ್ನು ಪಡ್ಕೊಳ್ಬೋದು, ಇಬ್ಬರಿಗೂ ಇನ್ಶೂರೆನ್ಸ್ ಕವರ್ ಕವರೇಜ್ ಆಗುತ್ತೆ.
ಓಕೆ.
ಇದರಲ್ಲಿ ಯಾರಾದ್ರೂ ಒಬ್ರು ಹೆಚ್ಚು ಕಮ್ಮಿ ಆದಲ್ಲಿ ತೀರಿಕೊಂಡಲ್ಲಿ ಆ ಅಲ್ಲಿಗೆ ಪ್ರೀಮಿಯಂ ಇದು ಪಾಲಿಸಿ ಇದಾಗ ಸ್ಟಾಪ್ ಹಾಕೊಂಡು ಬಾಕಿ ಉಳಿದಂತಹ ವ್ಯಕ್ತಿಗೆ ಆ ಸಮ್ ಅಶ್ಯೂರ್ಡ್ ಮತ್ತೆ ಉಳಿದಂತಹ ಬೋನಸ್ ಅನ್ನು ನಾವು ಮರುಪಾವತಿಸ್ತೇವೆ.
ಸ್ಟಾಪ್ ಆಗುತ್ತೆ. ಓಕೆ.
ಇದರಲ್ಲಿ ಕಟ್ಟಲಿಕ್ಕೆ ಹಣ ಕಟ್ಟುವುದು ಹೇಗೆ, ಪ್ರೀಮಿಯಂ ಹೇಗೆ ಕಟ್ಬೋದು ಅಂತ ಹೇಳಿದ್ರೆ, ನೀವು ನಾವು ಅದಕ್ಕೆ ಒಂದು ಪಾಲಿಸಿ ಪಡೆದಂತ ವ್ಯಕ್ತಿಗೆ ಒಂದು ಬಾಂಡ್ ಕೊಡ್ತೇವೆ. ನಂತರ ಒಂದು ಹಣ ಕಟ್ಟಲಿಕ್ಕೋಸ್ಕರ ಪ್ರೀಮಿಯಂ ಪುಸ್ತಕವನ್ನ ನಾವು ಕೊಟ್ಟಿರ್ತೇವೆ.
ಹ್ಮ್ ಹ್ಮ್ ಓಕೆ.
ಪ್ರತಿ ತಿಂಗಳು ಆ ಪಾಲಿಸಿದಾರನು ಸತ್ರ ಯಾವ ಸಹ ಆಯ್ಕೆ ಮಾಡಿದ ಅಂಚೆ ಕಚೇರಿಗೆ ಹೋಗಿ ಆ ದುಡ್ಡನ್ನ ಕಟ್ಟಬೇಕಾಗತ್ತೆ.
ರೈಟ್.
ಒಂದು ವೇಳೆ ಆ ತಿಂಗಳಲ್ಲಿ ಕಟ್ಟಲಿಲ್ಲದಂತೆ ಅದಕ್ಕೆ ಸಣ್ಣ ಪ್ರಮಾಣದ ಒಂದು ಬಡ್ಡಿಯನ್ನು ಕೂಡ ನಾವು ಅದಕ್ಕೆ ಹಾಕ್ಬೇ ಹಾಕ್ತೇವೆ.
ಹಾಕ್ಬೇಕಾಗುತ್ತೆ.
ಒಂದು ವೇಳೆ ಆ ವ್ಯಕ್ತಿ ಆರು ತಿಂಗಳ ಮುಂಗಡವಾಗಿ ಪ್ರೀಮಿಯಂ ಅನ್ನು ಕಟ್ಟಿದಲ್ಲಿ ನಾವು ಟೋಟಲ್ ಪ್ರೀಮಿಯಂನ ಒಂದು ಪರ್ಸೆಂಟ್ ರಿಬೇಟ್ ಕೊಡ್ತೇವೆ. ಒಂದು ವರ್ಷದ ಮುಂಗಡವನ್ನ ಕಟ್ಟಿದ ಪ್ರೀಮಿಯಂ ಕಟ್ಟಿದ್ರೆ ಅವರಿಗೆ ಟೂ ಪರ್ಸೆಂಟ್ ರಿಬೇಟ್ ಅನ್ನ ಕೊಟ್ಟಿರ್ತೇವೆ.
ರೈಟ್.
ಇದನ್ನು ಪ್ರೀಮಿಯಂ ಅನ್ನ ಹೇಗೆ ಕಟ್ಬಹುದು ಅಂತ ಹೇಳಿದ್ರೆ, ಅಂಚೆ ಕಚೇರಿಗೂ ನೀವು ಹೋಗಿ ಕಟ್ಬಹುದು, ಅಥವಾ ದೇಶಾದ್ಯಂತ ಇರುವಂತಹ ಯಾವ ಅಂಚೆ ಕಚೇರಿಯಲ್ಲೇ ನೀವು ಹೋಗಿ ಆ ಪ್ರೀಮಿಯಂ ಅನ್ನ ಹಣವನ್ನು ಕಟ್ಬಹುದು. ಆನ್ಲೈನ್ ಮುಖಾಂತರವನ್ನು ಕೂಡ ತಾವು ಇದನ್ನ ಪ್ರೀಮಿಯಂ ಅನ್ನ ಕಟ್ಟಬಹುದಾಗಿರ್ತದೆ. ಇದು ಒಂದು ಒಳ್ಳೆಯ ಒಂದು ಯೋಜನೆ. ಇದನ್ನು ಬಿಟ್ಟು, ಇದು ನಾವು ಮೇಲೆ ಹೇಳಿದಂತ ವ್ಯಕ್ತಿಯನ್ನ ಬಿಟ್ಟು ಬೇರೆ ಯಾರಿಗಾದ್ರೂ ಪಾಲಿಸಿ ಬೇಕಾದ್ರೆ ಗ್ರಾಮೀಣ ಅಂಚೆ ಜೀವ ವಿಮೆ ಎನ್ನುವಂತ ಒಂದು ವಿಮೆ ಕೂಡ ನಮ್ಮಲ್ಲಿದೆ. ಒಂದು ಗ್ರಾಮೀಣ ಪ್ರದೇಶದ ಜನರು ಕೂಡ ಈ ಒಂದು ವಿಮೆಯನ್ನು ಪಡ್ಕೊಳ್ಬಹುದು. ಅವರಿಗೆ ಏನಂತ ಹೇಳಿದ್ರೆ ಕನಿಷ್ಠ ಹತ್ತು ಸಾವಿರದಿಂದ ಗರಿಷ್ಠ ಹತ್ತು ಲಕ್ಷದವರೆಗಿನ ವಿಮೆಯನ್ನು ಮಾತ್ರ ಅವರು ಪಡ್ಕೊಳ್ಳಿಕ್ಕೆ ಅರ್ಹರಾಗಿರ್ತಾರೆ.
ಓಕೆ.
ಆ ಕಂಪ್ಯಾರಿಟಿವ್ಲಿ ಅಂಚೆ ಜೀವ ವಿಮೆಗೆ ಇದು ಮಾಡಿದ್ರೆ ಗ್ರಾಮೀಣ ಅಂಚೆ ಜೀವ ವಿಮೆಗೆ ಸ್ವಲ್ಪ ಬೋನಸ್ ಸ್ವಲ್ಪ ಕಡಿಮೆ. ಪ್ರಸ್ತುತ ಎಂಡೋಮೆಂಟ್ ಪಾಲಿಸಿಗೆ ಆ ಒಂದು ಲಕ್ಷ ಪಾಲಿಸಿಗೆ ಆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಇದೆ. ವೆರಾಸ್ ಅಂಚೆ ಜೀವ ವಿಮೆಗೆ ಐದು ಸಾವಿರದ ಇನ್ನೂರು ಬೋನಸ್ ಇರುತ್ತೆ. ಇದು ಪಕ್ವಾದ ನಂತರ ನೀವು ಹೇಗ ಹಣ ಪಾವತಿ ಮರುಪಾವತಿಸಲಿಕ್ಕೆ ಏನು ತುಂಬಾ ಕಷ್ಟ ಕೆಲಸ ಅಲ್ಲ. ಆ ಪಕ್ವ ಆದ ನಂತರ ಬಾಂಡು ಮತ್ತೆ ಪ್ರೀಮಿಯಂ ಪುಸ್ತಕವನ್ನ ಅಂಚೆ ಕಚೇರಿಯಲ್ಲಿ ಕೊಟ್ಟ ನಂತರ ವಿದಿನ್ ಆ ಹತ್ತು ಹದಿನೈದು ದಿನದ ಒಳಗೆ ಆ ಹಣವನ್ನು ನಾವು ಅವನಿಗೆ ಪಾವತಿಸ್ತೇವೆ. ಇದರಿಂದಾಗಿ ಇದು ಬೇರೆ ಯಾವುದೇ ವಿಮೆ ಸಂಸ್ಥೆಗೆ ನಾವು ಕಂ ಹೋಲಿಕೆ ಮಾಡಿದಲ್ಲಿ ಅಂಚೆ ಜೀವ ವಿಮೆ ಬಹಳ ಒಂದು ಒಳ್ಳೆಯ ಒಂದು ಸ ವಿಮೆ ಆಗಿರ್ತದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಬೋನಸ್ ಜಾಸ್ತಿ, ಪ್ರೀಮಿಯಂ ಕಡಿಮೆ, ಆ ಆದಾಯ ತೆರಿಗೆ ವಿನಾಯಿತಿ ಕೂಡ ಇದರಲ್ಲಿ ಲಭ್ಯವಿರುತ್ತದೆ. ಅದರಿಂದ ಎಲ್ಲರೂ ಕೂಡ ಆ ಇದನ್ನು ದೇಶದ ನನ್ನ ಮನವಿ ಏನಂತ ಹೇಳಿದ್ರೆ, ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಇನ್ನೂರ ಅರವತ್ತೆರಡು ಅಂಚೆ ಕಚೇರಿಗಳಿದೆ. ತಾವು ಎಲ್ಲರೂ ಹೆಚ್ಚು ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ಅಂಚೆ ಕಚೇರಿಗೆ ಹೋಗಿ ಹೆಚ್ಚಿನ ಮಾಹಿತಿಯನ್ನು ತಾವು ಪಡ್ಕೊಳ್ಬಹುದು. ಇಲ್ಲವಾದಲ್ಲಿ ನಮ್ಮ ಅಂಚೆ ನಮ್ಮ ಕಚೇರಿಯನ್ನು ತಾವು ಸಂಪರ್ಕಿಸಬಹುದು. ಇದಕ್ಕಾಗಿ ನಮ್ಮ ಒಬ್ಬರು ಅಂಚೆ ಜೀವ ವಿಮೆ ಅಭಿವೃದ್ಧಿ ಅಧಿಕಾರಿ ಕೂಡ ಇದ್ದಾರೆ. ಅವರನ್ನು ತಾವು ಸಂಪರ್ಕಿಸಿ ಎಲ್ಲರೂ ಇದರ ಒಂದು ಸೇವೆಯ ಪ್ರಯೋಜನವನ್ನು ಪಡ್ಕೊಳ್ಬೇಕಂತೇಳಿ ನನ್ನ ಕಳಕಳಿಯ ವಿನಂತಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.